ರೀ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ನಾನು.
ಏನು ಹೇಳು ಪಾರ್ವತಿ?
ರೀ, ರಾಧನ ನೋಡಿ ಭಾಳ ದಿನ ಆಯಿತು. ಯಾಕೋ ರಾಧಾ ಭಾಳ ನೆನಪಿಗೆ ಬರ್ತಾ ಇದ್ದಾಳೆ. ಒಂದು ಸಲ ಹೋಗಿ ರಾಧನ್ ನೋಡ್ಕೊಂಬಂದ್ಬಿಡೋಣ ರೀ. ಹೇಗೋ ನಮ್ಮ ಅಣ್ಣನ ಮನೆನೇ ಅಲ್ವಾ, ಅವಳು ನೋಡ್ದಂಗೂ ಆಗುತ್ತೆ. ಪ್ಲೀಸ್ ರೀ, ನಿಮ್ಮ ಕಾಲಿಗೆ ಬೀಳ್ತೀನಿ ರೀ, ನನ್ನ ಮಗಳನ್ನ ಬಿಟ್ಟಿರೋಕ್ಕಾಗ್ತಾ ಇಲ್ಲ.
ನೋಡು ಪಾರ್ವತಿ, ನೀನು ಏನು ಹೇಳಿದ್ರು ಕೇಳ್ತೀನಿ ಅಂತ ಇದನ್ನು ತಿಳ್ಕೊಬೇಡ. ಅವಳು ಮನೆ ಬಿಟ್ಟು ಓಡಿ ಹೋಗಿ ನಮ್ಮ ಮಾನ ಮರ್ಯಾದೆನ ತೆಗ್ದಿದ್ದಾಳೆ. ಅವಳು ಈ ವಿಷಯ ಆಗಲಿ ಅವಳ ಹೆಸರಾಗಲಿ ಎತ್ತಬೇಡ. ನನ್ನ ಮಗಳು ಅಂದ್ರೆ ನನ್ನ ಜೀವ ಕೊಡೋಕ್ಕೂ ಬಿಡ್ತಾಯಿದ್ದೀನಿ ನಾನು. ಅಂಥದ್ದು ಕುಂತ್ಕೊಂಡು ಅವಳು ನನಗೆ ಒಂದು ಮಾತು ಹೇಳಿದರೆ ನಾನು ಅವನ ಜೊತೆನೇ ಮದುವೆ ಮಾಡ್ತಿದ್ನಿ. ಅದನ್ನು ಬಿಟ್ಟು ನಮಗೆ ಹೇಳ್ದೇನೆ ಕದ್ದು ಮುಚ್ಚಿ ಓಡಿ ಹೋಗಿ ಮದುವೆ ಆಗಿ ನಮ್ಮ ಮಾನ ಮರ್ಯಾದೆ ತೆಗ್ದಿದ್ದಾಳೆ. ಅಂಥದ್ರಲ್ಲಿ ಈಗ ಅವಳನ್ನ ಕರ್ಕೊಂಡು ಬಂದು ನಾವು ಮನೇಲಿ ಏನದು ಮಾತಾಡಿಕೊಂಡು ಅವಳ ಜೊತೆ ಒಪ್ಕೊಂಡು ನಾವು ಸಂಬಂಧನ ಬೆಳೆಸ್ಬೇಕಾ? ಬೇಡ ಬೇಡ, ನನ್ನ ಮಗಳು ನನ್ನ ಪಾಲಿಗೆ ಸತ್ತೋದ್ಲು. ಇದೇ ಕೊನೆ. ಅವಳ ಹೆಸರು ಎತ್ತಿದ್ರೆ ನಾನು ಮನೆಗೂ ಕೂಡ ಬರಲ್ಲ.
ಅಲ್ಲ ರೀ, ನೀವು ಎಷ್ಟೊಂದು ಇಷ್ಟಪಡ್ತಿದ್ರಿ ಅವಳನ್ನ, ಎಷ್ಟೊಂದು ಪ್ರೀತಿಸ್ತಿದ್ರಿ. ಗೌರಿಗಿಂತ ಹೆಚ್ಚು ರಾಧನ್ನೇ ಇಷ್ಟಪಡ್ತಾ ಇದ್ರಿ. ಆದರೆ ಈಗ ಒಂದು ದಿನಾನೂ ನೀವು ರಾಧನ್ನ ನೆನಪೇ ಮಾಡ್ಕೊಳ್ಳಲ್ಲ, ಅದು ಹೇಗ್ರಿ ಇರ್ತೀರಾ?
ಅವಳು ಅಷ್ಟೊಂದು ನನ್ನ ಮನಸ್ಸನ್ನ ಕಲ್ಲು ಮಾಡಿ ಹೋಗಿದ್ದಾಳೆ. ಮುಗೀತು ಇನ್ನು ಅವಳದು ನಂದು. ನನ್ನ ಮನೇಲಿ ಅವಳ ಹೆಸರು ಬರೆದಿಲ್ಲ ನೋಡು. ಅವಳನ್ನ ಹೆಸರು ಕೂಡ ನಮ್ಮ ಮನೇಲಿ ಎತ್ತಬಾರ್ದು ಅಷ್ಟೇ. ಇದೇ ಕೊಡೆ. ಅವಳ ಹೆಸರು ಎತ್ತದಾದರೆ ನಾನು ಈ ಮನೇಲಿ ಇರಲ್ಲ.
ಅದು ರೀ.
ಅದು ಇಲ್ಲ ಇದು ಇಲ್ಲ, ನಾನು ಹೊಲಕ್ಕೆ ಹೋಗ್ತೀನಿ. ರೊಟ್ಟಿ ಕಟ್ಕೊಂಡು ಬಾ ಹೊಲಕ್ಕೆ.
ಪಾರ್ವತಿ ಅಕ್ಕ, ಪಾರ್ವತಿ ಅಕ್ಕ. ಓ ಬಾಲೆ, ಯಾಕಕ್ಕ ಬೇಜಾರೊಳಗಿದ್ದೀರಾ? ಅಣ್ಣ ಮಾತಾಡ್ದನ ನಾನು ಕೇಳಿಸ್ಕೊಂಡೆ. ಏನು ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ದಿನ ಕೋಪ ಇರುತ್ತೆ, ಆಮೇಲೆ ಎಲ್ಲ ತಾನೇ ಸರಿ ಹೋಗುತ್ತೆ. ರಾಧಾ ಇವಾಗ ತಾನೇ ಅವ್ರ ಮನಸ್ಸಿಗೆ ನೋವು ಮಾಡಿದಾಳಲ್ಲ, ಅದಕ್ಕೆ ಹಂಗೆ ಅನಿಸುತ್ತೆ. ಏನು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಅದು ನಾನು ನಿಮ್ಮನ್ನು ಹೊಲಕ್ಕೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಅವೆಲ್ಲ ಮೆಣಸಿನ್ಕಾಯಿ ಆದ್ಮೇಲೆ ಬ್ಯಾಗಡಿ ತೆಗಿಯೋದಿತ್ತ, ಅದಕ್ಕಾಗಿ ಬರ್ತೇನಂತ ಕೇಳಕ್ಕೆ ಬನ್ನಿ. ನೀನು ನೋಡಿದ್ರೆ ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಕುಂತಿದೀಯಾ? ಇಲ್ಲ ನಡಿಯೇ, ನಾನು ಹೊಲಕ್ಕೆ ಬರ್ತೀನಿ. ಯಾಕಂದ್ರೆ ಮನೇಲಿ ಕುಂತ್ರೆ ನನ್ನ ಮಗಳದ ಯೋಚನೆ ಆಗತತಿ, ಪಗಾರ ಆದರೂ ಆಕತಿ, ಹೆಂಗಾರ ಜೀವನ ಅರದಾಡ್ತತಿ. ನಾನು ಹೊಲಕ್ಕೆ ಬರ್ತೇನೆ ನಡಿ. ಬ್ಯಾಗಡಿ ತೆಗಿಯಕ್ಕೆ ನಾ ಬರ್ತಾನೆ. ಅವರು ಹೊಲಕ್ಕೆ ಹೋಗಂದಾರ, ಅತ್ತ ರೊಟ್ಟಿ ಕಟ್ಕೊಂಡು ಅವ್ರಿಗೆಲ್ಲ ಕೊಟ್ಟ ನಾ ನಿನ್ನ ಜೋಡಿ ಹೊಲಕ್ಕೆ ಬರ್ತಾನೆ. ಅವ್ರ ಜೋಡಿ ಇದ್ನಿ ಅಂದ್ರೆ ಹಾಕಿದ ವಿಷಯ ಮಾತಾಡೋದಾಗುತ್ತೆ. ಅವ್ರು ಯಾರನ್ನಾರ ಆಳಚ್ಚು ಮಾಡ್ಕೊಲಿ ನಡಿ, ನಾನು ನಿನ್ನ ಜೊತೆ ಬರ್ತಾನೆ, ರೊಟ್ಟಿ ಕಟ್ಕೋತಾನೆ. ಹಂಗಾದ್ರೆ ಆತ, ನಾನು ಆ ಜುಬ್ಬಿಗೆ ಒಂದು ಸ್ವಲ್ಪ ಹೇಳ್ತೇನೆ. ಆಕಿ ಜುಬೇದಾನು ಬರ್ತಾನಂದಿಲ್ಲ, ಆ ರತ್ನ ಬರ್ತಾನಂದಾಳ, ರೇಣು ಬರ್ತಾನಂದಾಳ, ಆ ಸಿದ್ದವ್ ಬರ್ತಾನಂದಾಳ, ಅವ್ರನ್ನೆಲ್ಲ ಕರ್ಕೋತೇನೆ. ಹಂಗಾರ ನೀನು ಅಲ್ಲಿ ಹೊಲಕ್ಕ ಬಾ, ಮೆಣಸಿನ್ಕಾಯಿ ಬ್ಯಾಗಡಿ ತೆಗೆದು ಅಂದ್ರೆ ನಾಳೆ ಬತ್ತಾನಟ್ಟಿ ಹಚ್ಚಕ್ಕೆ ಚಲೋ ಆಕತಿ. ಅದಕ್ಕಾಗಿ ಲಘು ಲಘು ಒಂದು ಸ್ವಲ್ಪ ಇದನ್ನು ಮಾಡ್ಕೊಂಡಂತ ಗದ್ದೆಗಳಿಗೆ ನೀರು ಬಿಟ್ಟು ಅಂದ್ರೆ ಎಲ್ಲ ಮತ್ತೆ ನೆಟ್ಟಿ ಹಚ್ಚಬೇಕಲ್ಲ, ಭತ್ತದ್ದು ಎಲ್ಲ ನೆಟ್ಟಿ ಹಾಕಬೇಕು, ಎಲ್ಲ ಗಳೆ ಹೊಡಿಸ್ಬೇಕು, ಭಾಳ ಕೆಲಸ ಐತೆವ ಹೊಲದ. ಹಿಂಗಾಗಿ ಮಂದಿ ಸಿಗುವಾರು ಎಲ್ಲ ದೊಡ್ಡ ನಿಗ್ರಹ ಆಗ್ಬಿಟ್ಟೈತಿ ಈಗ. ಒಂದು ಒಂದು ವಾರ ಬಂದ್ಬಿಡು ನಮ್ದು, ಆರಾಮ್ ಸರಿ ಎಲ್ಲ ಕೆಲಸ ಮುಗ್ದೋಕ್ಕಾವ. ನಾ ಅವ್ರಿಗೂ ಒಂದು ವಾರ ಬರಕ್ಕೆ ಹೇಳೀನಿ, ಇನ್ನೂ ಒಂದಿಬ್ಬರು ಬೇಕು. ಯಾರ ಆಕಿನ ರಂಗಿನದು ಎಲ್ಲ ಕೇಳ್ಕೊತಾನ, ಬಂದ್ರೆ ಬರ್ತಾರತ್ತ ಹಲೋ. ಆತ್ ತಗೋ, ನಾನು ಬರ್ತೇನೆ, ನೀನು ನಮ್ಮದು ಬರುವಂತೆ. ಆತು ಆತ್ ತಗೋ ಅಕ್ಕ, ನಾನು ಬರ್ತೇನೆ ಪಾರ್ವತಿ ಅಕ್ಕ, ಏನು ಚಿಂತೆ ಮಾಡಬೇಡ. ಮನ್ಯಾಗೆಲ್ಲ ಗೌರಿ ಮಾಡ್ಕೊಂಡಂಗೆ ಅದಾಳ, ನಡಿ ಹೋಗುನ್. ಆತ್ ತಗೋ, ಬರ್ತೇನೆ ನಡಿ, ನೀ ರೊಟ್ಟಿ ಕಟ್ಕೊಂಡು ಬರ್ತಾನ. ಗೌರಿ ಮನ್ಯಾಗ ಎಲ್ಲ ಇದನ್ನ ಒಗಾತಿಂದ ಇರುವ ಏನು? ನಾನು ಇದೀನಲ್ಲ ನಮ್ಮ ಗೌರಿ ಜೊತೆ. ಹೌದು ಬಿಡು ಶಿವ, ನೀನು ಎಲ್ಲರಿಗೂ ಕಾವಲಾಗಿರ್ತೀಯ, ರಾಧನ್ಗೂ ಕಾವಲಾಗಿದ್ದೆ, ಈಗ ಗೌರಿ ಕಾವಲಾಗಿದೀಯ. ಹ್ಞೂ ಆಂಟಿ, ನೀವು ಅಮ್ಮನ ಕರ್ಕೊಂಡು ಹೋಗಿರಿ, ನಾನು ಮನೇಲಿ ಎಲ್ಲ ಕೆಲಸ ಮಾಡ್ಕೋತೀನಿ. ಇವಾಗ ತಾನೇ ಶಗ್ನ ಬಳದು ಬಂದೆ ನಾನು. ಅಮ್ಮ ಎಲ್ಲ ಅಡುಗೆ ಮಾಡಿ ಎಲ್ಲ ಇದನ್ನ ಮಾಡಿದಾಳೆ. ಇನ್ನು ನಾನು ಹೋಗಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ನಾನು ಶಿವ ಊಟ ಮಾಡಿ ಮಲ್ಕೋತೀವಿ. ನೀವು ಹೋಗ್ರಿ ಹೊಲಕ್ಕೆ, ಸಾಯಂಕಾಲ ಬರೋಕಷ್ಟ ಚಾ ಮಾಡಿ ಬಿಸಿ ಬಿಸಿ ಬಜ್ಜಿ ಮಾಡಿ ಇಟ್ಟಿರ್ತೇನೆ. ಗೌರಿ ಒಳಗೆ ಬಾ ಹಂಗಾರ, ಒಂದು ಸ್ವಲ್ಪ ನೀನು ಡೆಬ್ಬಿ ಕಟ್ಟಾಗ ಬಂದಂಗೆ ನಂಗೆ ರೊಟ್ಟಿ ತೆಗೆದು ಕೊಡಂತೇವ ಬಡ ಬಡ. ಹ್ಞೂ ಯಾವ ಬನ್ನಿ ಬೇ ಆಂಟಿ, ಬರ್ತೇನಾ? ಎಲ್ಲರೂ ಮನೆ ದೋಸೆ ತೂತೆ. ಪಾರ್ವತಿ ಅಕ್ಕ ಎಷ್ಟು ಚಲೋ ಇದ್ಲು, ಆಕಿ ಮಗಳು ನೋಡ್ರ ಅದ ಊರಿಗೆ ಒಂದು ಒಳ್ಳೆ ಹೆಸರು ತಂದಿದ್ಲು, ಹಿಂಗಿದ್ರೆ ಹಿಂಗಿರ್ಬೇಕು ಹೆಣ್ಮಕ್ಳು ಅಂತ. ಆದ್ರೆ ಅವಳು ಓಡ್ ಹೋಗಿ ಇವ್ರ ಮನೆಗೆ ಇವ್ರ ಮಾನ ಮರ್ಯಾದೆ ಎಲ್ಲ ತೆಗೆದುಬಿಟ್ಲು. ಏನು ಏನೋ ಏನೋ. ಏಯ್, ನೀನು ಇಲ್ಲಿ ಹೊಲಕ್ಕೆ ಕರಿಯಕ್ ಬಂದಿದಿ, ಅಷ್ಟು ಮಾಡ. ನಮ್ಮ ರಾಧನ ವಿಷಯ ಎತ್ತಿದಿ ಮುಖಕ್ಕೆ ಕುಕ್ಕೆ ಬಿಡ್ತೀನಿ ಈಗ. ಅಯ್ಯಪ್ಪ, ಶಿವ ಇರೋದೇ ಗೊತ್ತಿಲ್ವಲ್ಲ, ಏನೋ ಮಾತಾಡ್ಬಿಟ್ಟೆ, ತಪ್ಪಾಯ್ತು ಶಿವ. ನಮ್ಮ ರಾಧನ ಬಗ್ಗೆ ಮಾತಾಡ್ತಾರೆ, ನಮ್ಮ ರಾಧ ಏನು ಅಂತ ಯಾರಿಗೆ ಗೊತ್ತು? ಎಲ್ಲರಿಗಿಂತ ಚೆನ್ನಾಗಿ ನಮ್ಮ ರಾಧ ಏನು ಎತ್ತ ಅಂತ ನನಗೆ ಗೊತ್ತು. ನಮ್ಮ ರಾಧನ್ ನೋಡದೆ ಇರೋ ನನಗೆ ಚಿಂತೆ ಆಗ್ತಾ ಇದೆ. ಏನೋ ಇಲ್ಲಿ ಗೌರಿನ ಕಾವಲ್ ಕಾಯಕಿದ್ದೀನಿ ನಾನು, ಇಲ್ಲ ಅಂದ್ರೆ ಅವ್ರ ದಡಿಯ ಗೌರಿನ ಬಿಡ್ತಾ ಇಲ್ಲ. ಈ ವಿಷಯ ಪಾರ್ವತಿ ಆಂಟಿಗೆ ಹೇಳಿದ್ರೆ ಅವಳು ಬೇಜಾರು ಮಾಡ್ಕೋತಾಳೆ. ಮೊದಲೇ ರಾಧನ್ ಚಿಂತೆಯಲ್ಲಿ ಕೊರಗ್ತಾ ಇದ್ದಾಳೆ. ಅಜ್ಜಿ ಅಜ್ಜ ಇದ್ರು ನೋಡ್ಕೊಳಕ, ಈಗ ಅವರು ಇಲ್ಲ. ಈ ಗೌರಿ ಕತೆ ಏನು ಅಂತ ಅನಿಸ್ಬಿಟ್ಟಿದೆ ನನಗೆ. ಅದಕ್ಕಾಗಿ ಗೌರಿನ ಬಿಟ್ಟು ಎಲ್ಲೂ ಹೋಗಾತಿಲ್ಲ ನಾನು. ಯಾರಾದ್ರೂ ಗೌರಿ ತಂಟೆಗೆ ಬಂದ್ರೆ ಕುಕ್ಕೆ ಕೊಂದ್ಬಿಡ್ತೀನಿ.
ಎಲ್ಲಿ ನನ್ನ ಡಾರ್ಲಿಂಗ್ ಕಾಣ್ತಾನೇ ಇಲ್ಲವಲ್ಲ? ಅವ್ರವ್ವ ಅದು ಹೊಲಕ್ಕೆ ಹೋದ್ರಲ್ಲ, ನೋಡೇ ಬನ್ನಿ ನಾನು. ಇವಳನ್ನ ಇವತ್ತು ಬಿಡಬಾರ್ದು, ಇವಳನ್ನ ಇವತ್ತು ಬಿಟ್ಟರೆ ನಾನು ಕೆಟ್ಟೆ. ಎಲ್ಲ ಹೊಲಕ್ಕೆ ಹೋಗಿದ್ದಾರೆ, ನೋಡೇ ಬಂದಿದ್ದೀನಿ ನಾನು. ಅವ್ರ ಅಪ್ಪನಂತೂ ಇವತ್ತು ಕಳಿಸ್ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ ನಮ್ಮ ಆಳುಗಳಿಗೆ. ಅವ್ರ ಅವನು ಕರ್ಕೊಂಡು ಹೋಗೋಕ್ಕೆ ಪ್ಲ್ಯಾನ್ ಮಾಡಿಸಿದ್ದೆ ನಾನು. ಈಗ ಅವಳನ್ನ ಹೇಗಾದರೂ ಮಾಡಿ ಎತ್ತುಕೊಂಡು ಹೋಗಬೇಕು, ಅವಳನ್ನ ಮದುವೆ ಆಗಬೇಕು ಅನ್ನೋದೇ ನನ್ನ ಆಸೆ. ಎಷ್ಟು ಸುಂದರವಾಗಿದ್ದಾಳೆ, ಕೆಂಪು ಕೆಂಪು ಗುಂಡು ಗುಂಡ್ಗ. ಅವಳನ್ನ ಮದುವೆ ಆದರೆ ನನ್ನ ಮಕ್ಕಳು ಕೆಂಪಗನು ಹುಡ್ತಾರೆ. ಅದಕ್ಕೆ ಅವಳನ್ನ ಮದುವೆ ಆಗ್ತಾನೆ. ಈ ಹಳ್ಳ್ಯಾಗ ಅವಳನ್ನ ಬಿಟ್ಟರೆ ಯಾರೂ ಚಂದಿಲ್ಲ.
ಅಯ್ಯೋ ದೇವ್ರಿ, ಸ್ನಾನ ಮಾಡಿ ಬರೋಷ್ಟ್ರಲ್ಲಿ ಬಂದೇ ಬಿಟ್ಟಿದಾನಲ್ಲ ಲೋಫರ್. ಶಿವ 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 ಶಿವ, ಅವ್ನು ನೋಡು, ದಡಿಯ ಬಂದಿದ್ದಾನೆ, ಕರಿ ದಡಿಯ.
ಬರ್ಲಿ ಬರ್ಲಿ, ನೀನೇನು ಚಿಂತೆ ಮಾಡಬೇಡ, ನೀನು ಒಳಗೆ ಹೋಗಿರು. ನೀನ್ ಇಲ್ಲಿ ಯಾಕೆ ಬಂದೆ ಹಿತ್ಲಕ್ಕ? ಒಳಗೆ ಹೋಗಿರು ನೀನು, ನಾನು ಅವ್ನು ನೋಡ್ಕೊಂತ ಕಾವಲ್ ಕಾಯ್ತೀನಿ ಇಲ್ಲಿ.
ಆಹಾ, ನನ್ನ ಡಾರ್ಲಿಂಗ್ ಬಂದ್ಲಲ್ಲ. ಹಾಯ್ ಹಾಯ್ ಬುಲ್ಬುಲ್, ಮಾತಾಡಕ್ಕಿಲ್ವಾ? ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಬಾರೋ ಕರಿದಡಿಯ, ನಾನ್ ಮಾತಾಡ್ತೀನಿ.
ಶು ಶು, ಏನು ಮೈ ಮೇಲೆ ಬರ್ತೀಯ? ಶು ಶು, ಒಂದು ಬುಲೆಟ್ ತೊಗೊಂಡು ಶೂಟ್ ಮಾಡಿದ್ರೆ ಕಲಾಸೆ ಆಗ್ತೀಯ ಈಗ.
ನೀನ್ ಬುಲೆಟ್ ತಗೊಂಡ್ ಶೂಟ್ ಮಾಡೋವರೆಗೂ ನಾನು ಕಡ್ಲೆನ ಪುರಿ ತಿಂತಿರ್ತೀನಿ, ನಿನ್ ಮುಖನ ಕುಕ್ಕಿ ಕುಕ್ಕಿ ಹೋಗಿತೀನಿ.
ಶಿವ, ಕತ್ತೆಗಳ ಜೊತೆ ನಮ್ದೇನೋ ಮಾತು, ನಡೆ ಮನೆ ಒಳಗೆ ಹೋಗೋಣ.
ನೀನು ಮನೆಯೊಳಗೆ ಹೋಗೋಕ್ಕಾಗಲ್ಲ. ಇವತ್ತು ನಿಮ್ಮಪ್ಪನ ನಿಮ್ಮಮ್ಮನ ಪ್ಲ್ಯಾನ್ ಮಾಡಿ ಹೊಲಕ್ಕೆ ಕಳಿಸಿರೋದೇ ನಾನು. ಅಲ್ಲಿ ಅವ್ರನ್ನ ಕಿಡ್ನಾಪ್ ಮಾಡ್ತಾರೆ. ನೀನು ಒಳಗೆ ಹೋದ್ರೂ ಹೊರಗೆ ಹೇಗೆ ಬರ್ತೀಯಾ? ಹಾಂ, ಇವತ್ತು ನಂದು ನಿಂದು ಮದುವೆನೇ.
ಏನೋ ಹೇಳ್ತಾ ಇದೀಯಾ? ಏನು ನೀನು ಹೇಳ್ತಾ ಇರೋದು?
ಹೌದು ಕಣೇ, ನಿಮ್ಮಪ್ಪನ್ನ ಹೊಲದಲ್ಲಿ ಕೆಲಸ ಇದೆ ಅಂತ ಬೇರೆ ಊರಿಗೆ ಕಳಿಸಿದ್ದೀನಿ. ಆ ಇವಳು ಬಂದಿದ್ದಲ್ಲ ನಿಮ್ಮಮ್ಮನ್ನ ಕರ್ಕೊಂಡು ಹೋಗೋಕ್ಕೆ, ಅವಳು ನೆವ ಮಾಡಿ ಕರ್ಕೊಂಡೋಗಿ ನಿಮ್ಮಮ್ಮನ ಕಿಡ್ನಾಪ್ ಮಾಡಿ ಒಂದು ರೂಮಲ್ಲಿ ಕೂಡಾಕಿದ್ದೀವಿ. <laughs> ನಿಮ್ಮಮ್ಮ ಬರಲ್ಲ ಇನ್ನು. ನಾನು ಬಿಟ್ಟಾಗಲೇ ನಿಮ್ಮಮ್ಮ ಬರಬೇಕು. ಹಂಗಿದ್ರೇ ನೀನು ನನ್ನ ಜೊತೆ ಮದುವೆ ಆಗಬೇಕು. ಇಲ್ಲ ಅಂದರೆ ನಿಮ್ಮಮ್ಮನೂ ಉಡಿಸ್, ನಿಮ್ಮಪ್ಪನೂ ಉಡಿಸ್.
ಏನೋ ಹೇಳ್ತಾ ಇದೀಯಾ? ನಮ್ಮಪ್ಪ ಅಮ್ಮನ ಏನೋ ಮಾಡಿದೆ?
ಏನೂ ಮಾಡಿಲ್ಲ ಚಿನ್ನ, ನೀನು ನನ್ನ ಮದುವೆ ಆಗೋವರೆಗೂ ಅಷ್ಟೇ, ಆಮೇಲೆ ಅವ್ರನ್ನ ಬಿಟ್ಬಿಡ್ತೀನಿ.
ಗೌರಿ, ನೀನೇನು ಅವನ ಮಾತು ನಂಬಕ್ ಹೋಗ್ಬೇಡ, ಅವನು ಸುಳ್ಳೆ ಹೇಳ್ತಾ ಇದ್ದಾನೆ. ನೀನು ಸುಮ್ಮನೆ ನಿನ್ ಪಾಡಿಗೆ ಇರು. ಅವನು ನೀನೇನೋ ಇದ್ ಮಾಡ್ತಿದ್ದಾನೆ, ಸಾಯಂಕಾಲವರೆಗೂ ನೋಡೋಣ.
<laughs> ಸಾಯಂಕಾಲವರೆಗೂ ಯಾಕೆ, ನಾಳೆ ಬೆಳಗ್ಗೆವರೆಗೂ ನೋಡು. ಅವ್ರು ಬಂದರೆ ಆಮೇಲೆ ಹೇಳುವಂತೆ. ನೀನೇನಾದರೂ ನಿನಗೆ ನಾಳೆ ಬೆಳಗ್ಗೆವರೆಗೂ ಟೈಮ್ ಕೊಡ್ತೀನಿ. ಅಷ್ಟರಲ್ಲಿ ಬಂದು ನೀನಾಗೆ ನನ್ನ ಮದುವೆ ಆದರೆ ಸರಿ, ಇಲ್ಲ ಅಂದರೆ ನಿಮ್ಮಪ್ಪ ಅಮ್ಮನ್ನ ಅಲ್ಲೇ ಉಡಿಸ್ ಮಾಡಿಬಿಡ್ತೀನಿ. ಇದನ್ನು ಮಾತ್ರ ತಿಳ್ಕೊಂಡಿರು. ನಾನು ಬರಲ ಚಿನ್ನ? ಬರ್ತೀನಿ.
ಚಿಚಿ, ದೂರ ಸರಿ.
ಎಷ್ಟು ದಿನ ದೂರ ಹೋಗ್ತೀಯ? ನಾಳೆ ಒಂದೇ ದಿನ ಚಿನ್ನ, ನನ್ನ ಹತ್ರ ನೀನು ಬರಲೇಬೇಕು.
<laughs> ಅಮ್ಮ ಅಪ್ಪ.
ಗೌರಿ, ನೀನ್ ಅಳಕ್ ಹೋಗ್ಬೇಡ. ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ ನಾನು ನೋಡ್ಕೊಂಡ್ ಬರ್ತೀನಿ. ನೀನು ಹುಷಾರಾಗಿ ಆ ಜುಬೇದ ಆಂಟಿ ಮನೆಗೆ ಹೋಗು.
ಇಲ್ಲ ಶಿವ, ನಾನಲ್ಲಿ ಹೋಗಲ್ಲ, ಎಲ್ಲರೂ ಮೋಸಗಾರ್ರೆ. ಆ ಆಂಟಿ ನೋಡು, ನಮ್ಮ ಜೊತೆ ನಿಂತ್ಕೊಂಡು ನಮಗೆ ಕತ್ಕೊಯ್ಯೋ ಕೆಲಸ ಮಾಡಿದಾಳೆ.
ಇಲ್ಲ, ಇವನೇನೋ ಸುಳ್ಳು ಹೇಳ್ತಾ ಇದ್ದಾನೆ, ನೀನು ಒಪ್ಕೊಳ್ಳಿ ಅಂತ. ನಿಮ್ಮ ಅಪ್ಪ ಅಮ್ಮ ಹೊಲಕ್ಕೆ ಹೋಗಿದ್ದಾರೆ, ನಾನು ನೋಡ್ಕೊಂಡ್ ಬರ್ತೀನಿ, ನೀನು ಹುಷಾರಾಗಿರು.
ಆ ಶಿವ ಹೋದ. ಹೇಗೋ ಪ್ಲ್ಯಾನ್ ಮಾಡಿ ಆ ಶಿವನ ಕಳಿಸ್ದೆ. ಅವ್ರ ಅಪ್ಪ ಅಮ್ಮನ ಹುಡ್ಕೊಂಡು ಬರೋಷ್ಟರಲ್ಲಿ ಇವ್ರ ಜೊತೆ ನಾನು ಮದುವೆ ಆಗ್ಬಿಡ್ಬೇಕಲ್ಲ. ಹೇಗಾದ್ರು ಮಾಡಿ ಹಿಂದಿಂದ ಹೋಗಿ ತಾಳಿ ಕಟ್ಬಿಡ್ಲಾ? ಯಾರಾದ್ರೂ ನೋಡಿದ್ರ? ಶಿವನ ಹೋಗೋಕ್ಕೆ ನಾನು ಸುಳ್ಳು ಹೇಳಿದೆ. ಅವ್ರ ಅಪ್ಪ ಅವ್ರವ್ವ ಬರೋಷ್ಟರಲ್ಲಿ ಇವಳನ್ನ ಮದುವೆ ಆಗ್ಬಿಡ್ಬೇಕು ನಾನು.
ಓ, ಇದು ನಾನು ಅವತ್ತು ಹುಡುಗಿನ ಕಾಪಾಡಿದ್ನಲ್ಲ, ಅವಳೇ ಅಲ್ವಾ ಇವಳು?
ಇವನೇನು ಪೊಲೀಸು ಇಲ್ಲಿಗೆ ಬರ್ತಾ ಇದ್ದಾನೆ? ಇವನು ಎಲ್ಲೋ ನೋಡಿದ್ದೀನಲ್ಲಪ್ಪ, ಎಲ್ಲಿ ನೋಡಿದ್ದೀನಿ? ಯಾವಾಗ ನೋಡಿರೋದು ಇವನ್ನ?
ಅಯ್ಯೋ ದೇವ್ರೇ, ಅವತ್ತು ಒದೆ ಕೊಟ್ಟವನು ಇವನೇ ಅಲ್ವಾ? ನಾನು ಇಲ್ಲೇ ಮರಿಗೆ ನಿಂತ್ಕೋತೀನಿ.
ಹಾಯ್ ಹಾಯ್ ಹೆಸರು ಕಾಳು.
ನೀವು ಇನ್ಸ್ಪೆಕ್ಟರ್ ಇಲ್ಲಿಗೆ ಹೇಗೆ ಬಂದ್ರಿ? ಯಾರಿಗೂ ಕಳಿಸಿದ್ರು ನಿಮ್ಮನ್ನ?
ಹಲೋ ಮೇಡಮ್, ಅವತ್ತು ನಿಮ್ಮನ್ನು ಕಾಪಾಡಿರೋದು ನಾನೇ ಗೊತ್ತಾ?
ಓ, ನೀವು ದೇವ್ರು ಬಂದಂಗೆ ಬರ್ತೀರಲ್ವಾ ಎಲ್ಲದಕ್ಕೂ? ಹಾಂ, ಅವತ್ತು ನಾನು ಕಾಪಾಡಿದ್ರಿ, ಇವತ್ತೇನು ಪೊಲೀಸ್ ಡ್ರೆಸ್ ಹಾಕೊಂಬಂದ್ಬಿಟ್ಟಿದ್ದೀರಾ?
ಪೊಲೀಸ್ ಡ್ರೆಸ್ ಅಲ್ಲ ಕಣ್ರಿ, ಪೊಲೀಸೇ ನಾನು. ನಿಮ್ಮನ್ನು ಅವತ್ತು ನೋಡಿದಾಗ ನೀವು ನನಗೆ ಇಷ್ಟ ಆಗಿಬಿಟ್ಟಿದ್ರಿ. ಅವತ್ತೇ ಹೇಳಿಬಿಟ್ರೆ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ನನಗೆ ಕೊಟ್ಟು ಮದುವೆ ಮಾಡಲ್ಲ, ಏನು ಕೆಲಸ ಇಲ್ದವನು ಅಂತ ಅನ್ಕೋತಾನಂತ ನಾನು ಅವತ್ತಿಂದ ನಿಮ್ಮನ್ನು ಎಲ್ಲಿ ಹೋದ್ರೂ ಹಿಂದೆ ಹಿಂದೆ ನೋಡೋದು, ಕದ್ದು ಮುಚ್ಚಿ ನೋಡೋದು, ಮಾತಾಡ್ತಾ ನೋಡೋದು ಮಾಡ್ತಾಯಿದ್ದೆ. ಆದರೆ ನಿಮ್ಮ ಮುಂದೆ ಈಗ ಡೈರೆಕ್ಟಾಗಿ ಪೊಲೀಸ್ ಆಗಿದ್ದೀನಲ್ಲ, ಅದಕ್ಕೆ ಹೇಳಿಬಿಟ್ಟು ನಿಮ್ಮ ಮನೇಲಿ ಒಪ್ಸೋಣ ಅಂತ ಬಂದೆ ಗೊತ್ತಾ? ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನಾನು ಪೊಲೀಸು, ಎಲ್ಲ ಡೈರೆಕ್ಟಾಗಿ ಹೇಳ್ಕೊತ ಬಂದಿರೋದು. ನೀವಂದರೆ ನಂಗೆ ತುಂಬ ಇಷ್ಟ ರೀ. ಮದುವೆ ಮಾತುಕತೆ ಮಾತಾಡೋಣವಾ ನಿಮ್ಮ ಮನೇಲಿ?
<laughs> ನನಗೂ ರೀ ಅವತ್ತು ನಿಮ್ಮನ್ನು ನೋಡಿ ಭಾಳ ಇಷ್ಟ ಆಗಿತ್ತು. ಆದರೆ ನಿಮ್ಮ ಹೆಸರು ಕೇಳೋಷ್ಟರಲ್ಲಿ ನೀವು ಹೋಗ್ಬಿಟ್ರಿ. ನನ್ನ ಹೆಸರು ಕೇಳಿದ್ರಿ, ನಾನು ಹೇಳಿಲ್ಲ. ಸೊ ಇವತ್ತು ಭೇಟಿ ಆಗ್ತಾ ಇದ್ದೀವಿ. ನೀವು ನನಗೆ ನೋಡೋದು ನನಗೆ ಗೊತ್ತೇ ಇರಲಿಲ್ಲ.
ನಾನಂದರೆ ನಿಮ್ಗೆ ಇಷ್ಟ ಏನ್ರಿ?
<laughs>
ಯಾಕ್ರಿ ನಾಚಿಕೆ ಏನ್ರಿ?
ಅದು ಅದು ಹಾಗೇನಿಲ್ಲ.
ಮತ್ತೆ ಯಾಕ್ರಿ ನನ್ನ ಕಂಡ್ರೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀರಾ?
ಅದು ನಿಮ್ಮನ್ನು ಕಂಡ್ರೆ ನನಗೆ ಅವತ್ತೇ ಇಷ್ಟ ಆದ್ರಿ. ಆದರೆ ನಂದು ಇನ್ನೂ ಚಿಕ್ಕ ವಯಸ್ಸಲ್ವಾ, ಮನೇಲಿ ಮದುವೆ ಕತೆ ಅದು ನಮ್ಮ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಹೀಗಾಗಿ ಒಪ್ಕೋತಾರೋ ಇಲ್ವೋ.
ನಿಮಗೆ ಇಷ್ಟ ಅಂದರೆ ನಾನು ಒಪ್ಪಿಸ್ತೀನಿ ರೀ.
ಅದು ಅದು ನನಗೆ ಇಷ್ಟ ಕಣ್ರಿ.
ಹೌದಾ? ನನಗೂ ಅಷ್ಟೇ, ನೀವು ಇಷ್ಟಪಟ್ಟರಲ್ಲ ಅಷ್ಟೇ ಸಾಕು, ನಾನು ನೀವು ಮದುವೆ ಆಗ್ಬಿಡೋಣ. ಅದು
ಅದು ನಿಮ್ಮದು ಊರು ಯಾವುದ್ರಿ?
ನಮ್ಮೂರು ಬಂದು ಇಲ್ಲೇ ಪಕ್ಕದೂರು, ಸಿಂದಳ್ಳಿ ಸಿಂದಳ್ಳಿ ಅಂತ ಹೇಳಿ.
ಓ ಹೌದಾ, ನೀವು ಅಲ್ಲೇ ಇರೋದಾ?
ಇಲ್ಲ ರೀ, ನಾವಿಲ್ಲೇ ಪಕ್ಕದಲ್ಲಿ ಇದು ಮರಕುಂಬಿ ಇದೆಯಲ್ಲ ಅಲ್ಲಿರ್ತೀವಿ. ಇಲ್ಲೇ ಸನೆ ಪನೆ.
ನಿಮ್ಮ ಜಾಬ್ ಎಲ್ಲಿ ಮಾಡ್ತಾ ಇದ್ದೀರಾ?
ನನ್ನ ಜಾಬಾ ಬೆಂಗಳೂರಲ್ಲಿ. ನಮ್ಮ ಅಪ್ಪ ಅಮ್ಮ ಇರೋದು ಇಲ್ಲೇ ಮರ್ಕುಂಬಿಲಿ. ನಾವು ಪೈಲ ಸಿಂದಳ್ಳಿಯಲ್ಲಿದ್ವಿ. ಈಗ ನಮ್ಮ ಅಪ್ಪ ಅಮ್ಮನ ನಾನು ಸೆಟ್ಲಲ್ಲಿ ಮನೆ ಕಟ್ಟಿಸಿ ಅವ್ರನ್ನ ಮರ್ಕುಂಬಿಲಿ ಇಟ್ಟಿದ್ದೀನಿ. ನಾನೀಗ ಇರೋದು ಬೆಂಗಳೂರಲ್ಲಿ ಕಣ್ರಿ. ನಿಮ್ಮನ್ನು ಅಲ್ಲೇ ಕರ್ಕೊಂಡು ಹೋಗ್ತೀನಿ ಮದುವೆ ಆದ ತಕ್ಷಣ.
ಸರಿ ಕಣ್ರಿ.
ಇವನು ದಡಿಯ ಅಲ್ಲಿ ಯಾಕೆ ನಿಂತ್ಕೊಂಡಿದ್ದಾನೆ? ಇವನು ಅವತ್ತು ನಾನು ಒದ್ದವನಲ್ವಾ?
ಹೌದು ರೀ, ಇವತ್ತು ಬೆಳಗ್ಗೆನೆ ಬಂದಿದ್ದಾನೆ. ನಮ್ಮ ಅಪ್ಪ ಅಮ್ಮನ್ನ ಕಿಡ್ನಾಪ್ ಮಾಡಿದ್ದೀನಿ, ಅದಕ್ಕೆ ನೀನು ನನ್ನ ಮದುವೆ ಆದರೆ ನಿಮ್ಮ ಅಪ್ಪ ಅಮ್ಮನ ಬಿಡ್ತೀನಿ, ಇಲ್ಲ ಅಂದರೆ ಅವ್ರನ್ನಲ್ಲೇ ಕೊಲೆ ಮಾಡಿಬಿಡ್ತೀನಿ ಅಂತ ಭಯ ಹಾಕ್ದ. ಹಾಗಾಗಿ ನಮ್ಮ ಶಿವ ಅವ್ರು ನೋಡ್ಕೊಂಡು ಬರಕ್ಕೆ ಹೋದ, ಮತ್ತೆ ಇವನು ಹಿಂದೆ ಬಂದಿದ್ದಾನೇನೋ, ನಾನು ನೋಡೇ ಇಲ್ಲ.
ಇರು, ವಿಚಾರಿಸ್ತೀನಿ ಇವನ್ನ, ಹೀಗೆ ಬಿಟ್ಟರೆ ಸರಿ ಹೋಗಲ್ಲ. ಏ ಹಲೋ ಮಿಸ್ಟರ್ ಕಾಮಿಯಾರ್.
ಏನು ಹೇಳ್ರಿ ಸರ್?
ಏನು ಈ ಹುಡುಗಿ ಹಿಂದಿಂದ ಯಾಕೆ ಗಂಟು ಬಿದ್ದಿದ್ಯಾ?
ನಾನೆಲ್ಲಿ ಬಿದ್ದಿದ್ದೀನಿ ಸರ್? ನೀವೇ ಬಿದ್ದಿದ್ದೀರಿ. ಆ ಹುಡುಗಿಯಿಂದ ಆವಾಗಿಂದ ನೋಡ್ತಾ ಇದ್ದೀನಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುತ್ತಾಡ್ತಾ ಇದ್ದೀರಾ. ಇನ್ಸ್ಪೆಕ್ಟರ್ಗೆ ಸುತ್ತಾಡೋಕ್ಕೆ ಹಾಕಿದೆ, ನಮ್ಮ ಕಾಮನ್ ಜನಕ್ಕೆ ಇಲ್ವಾ?
ನೀನು ಆ ಹುಡುಗಿ ವಯಸ್ಸವನ? ಹಾಂ, ನಿನ್ನ ಮೊನ್ನೆನೇ ಒದ್ದಿದ್ದೀನಿ ನಾನು, ನೆನಪಿದೆಯೋ ಇಲ್ವೋ?
ಹೌದು, ನನಗೆ ಗೊತ್ತು ನೀನು ಅವತ್ತು ಬಂದಿದ್ದೆ ಅಂತ. ನೀನೇ ತಾನೇ ನಾನು ಹೊಡೆದಿರೋದು.